ಬಂಧುಗಳೇ ನಮಸ್ಕಾರ. ಗುಡುಚಿ ಆಯುರ್ವೇದ ಅರ್ಪಿಸುವ ಇವತ್ತು ಏನೇನಾಯ್ತು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇನಾಯ್ತು ಕಂಪ್ಲೀಟ್ ಸುದ್ದಿಯನ್ನ ಗಮನಿಸೋಣ.
ಬಂಧುಗಳೇ, ಮೊದಲ ಸುದ್ದಿಯನ್ನ ಗಮನಿಸೋಣ. ಘೋರ ವಿಮಾನ ದುರಂತವೊಂದಕ್ಕೆ ಇಡೀ ಜಗತ್ತೇ ಬೆಚ್ಚಿ ಬಿದ್ದಿದೆ. ಸಾವನ್ನಪ್ಪಿದವರಿಗೆ ಇಡೀ ಜಗತ್ತು ಮರುಕವನ್ನ ವ್ಯಕ್ತಪಡಿಸ್ತಾ ಇದೆ. ಇನ್ಸಿಡೆಂಟ್ ಏನು ಅಂತ ಗಮನಿಸ್ತಾ ಹೋಗೋಣ. ಕಜಕಿಸ್ತಾನದ ಅಕ್ಟೋ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಡೆದಿರುವಂತಹ ಘಟನೆ ಇದು. 72 ಮಂದಿ ಪ್ರಯಾಣಿಕರಿದ್ದಂಥ ಅಜರ್ಬೈಜಾನ್ ಏರ್ಲೈನ್ಸ್ ಪತನಗೊಂಡಿದೆ. 42 ಪ್ರಯಾಣಿಕರು ಸುಟ್ಟು ಭಸ್ಮ ಆಗಿದ್ದಾರೆ. ಸಾವಿನ ಸಂಖ್ಯೆಗೆ ಸಂಬಂಧಪಟ್ಟ ಹಾಗೆ ಈ ಕ್ಷಣಕ್ಕೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ. 35, 40, 42 ಈ ರೀತಿಯಾಗಿ ಒಂದಷ್ಟು ಅಂಕಿ ಸಂಖ್ಯೆಗಳು ಬರ್ತಾ ಇದೆ. ಇನ್ನಷ್ಟು ಜಾಸ್ತಿ ಆಗಬಹುದು ಅಥವಾ ಕಡಿಮೆಯೂ ಕೂಡ ಆಗಬಹುದು. ಹೇಗಾಯಿತು ಅಂತ ನೋಡ್ತಾ ಹೋಗೋದಾದ್ರೆ, ಕಜಕಿಸ್ತಾನದ ರಾಜಧಾನಿ ಬಾಕುವಿನಿಂದ ರಷ್ಯಾ ಕಡೆಗೆ ಆ ವಿಮಾನ ತೆರಳ್ತಾ ಇತ್ತು. ಮಂಜು ಕವಿದಂತ ಹಿನ್ನೆಲೆಯಲ್ಲಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡುವಂತ ಪರಿಸ್ಥಿತಿ ಎದುರಾಗುತ್ತೆ. ಒಂದಷ್ಟು ಹೊತ್ತುಗಳ ಕಾಲ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆಯಲ್ಲ, ಅಕ್ಟೋ ವಿಮಾನ ನಿಲ್ದಾಣ, ಅದರ ಮೇಲ್ಗಡೆ ವಿಮಾನ ಸುತ್ತೋದಿಕ್ಕೆ ಶುರುವಾಗುತ್ತೆ. ಕೊನೆಯದಾಗಿ ಆ ವಿಮಾನ ನಿಲ್ದಾಣದಲ್ಲೇ ಲ್ಯಾಂಡಿಂಗ್ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಹೀಗೆ ಲ್ಯಾಂಡಿಂಗ್ ಮಾಡುವಂತ ಸಂದರ್ಭದಲ್ಲಿ ಇನ್ನೇನು ಆ ಫ್ಲೈಟ್ ಲ್ಯಾಂಡ್ ಆಗುತ್ತೆ ಅನ್ನುವಾಗ ಇದ್ದಕ್ಕಿದ್ದ ಹಾಗೆ ರನ್ವೇಯಲ್ಲಿ ಕುಸಿದು ಬಿದ್ದು ಬಿಟ್ಟಿದೆ ಅಥವಾ ವಿಮಾನ ಪತನ ಆಗಿದೆ. ಪತನ ಆಗ್ತಾ ಇದ್ದ ಹಾಗೆ ಬೆಂಕಿ ಹೊತ್ಕೊಂಡಿದೆ. ಆ ವಿಮಾನ ಹೊತ್ತಿ ಉರಿಯೋದಿಕ್ಕೆ ಶುರುವಾಗಿದೆ. ತಕ್ಷಣವೇ ರಕ್ಷಣಾ ಕಾರ್ಯಾಚರಣೆಯನ್ನ ಆರಂಭಿಸಲಾಯಿತು. ಆದರೆ ಅಷ್ಟೊತ್ತಿಗಾಗಲೇ ಸಾಕಷ್ಟು ಮಂದಿ ಸಾವನ್ನಪ್ಪಿದ್ರು. ಆದರೆ ಪವಾಡ ಸದೃಶ್ಯ ಎನ್ನುವ ರೀತಿಯಲ್ಲಿ 25ರಿಂದ 26 ಮಂದಿ ಬಚಾವಾಗಿದ್ದಾರೆ. ಆದರೆ ಆ ಸಂಖ್ಯೆಯೂ ಕೂಡ ಇನ್ನಷ್ಟು ಜಾಸ್ತಿ ಆಗಬಹುದು ಅಥವಾ ಕಡಿಮೆ ಆಗಬಹುದು. ಯಾಕಂದ್ರೆ ಬೆಂಕಿ ಹೊತ್ಕೊಂಡಂತ ಕಾರಣಕ್ಕಾಗಿ ಈ ಕ್ಷಣಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ಕ್ಲಾರಿಟಿ ಸಿಗ್ತಾ ಇಲ್ಲ. ಇನ್ನು ಸಾಧಾರಣವಾಗಿ ಈ ರೀತಿಯಾಗಿ ಫ್ಲೈಟ್ ಪತನ ಆದಾಗ ಅಥವಾ ಬೆಂಕಿ ಹೊತ್ಕೊಂಡಾಗ ಒಬ್ಬರನ್ನು ಕೂಡ ಉಳಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಇಲ್ಲಿ ಒಂದಷ್ಟು ಸಂಖ್ಯೆಯ ಜನರನ್ನ ಉಳಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಹೀಗಾಗಿ ಪವಾಡ ಸದೃಶ್ಯದಲ್ಲಿ ಅವರೆಲ್ಲರೂ ಕೂಡ ಪಾರಾಗಿದ್ದಾರೆ ಎನ್ನುವ ರೀತಿಯಲ್ಲೇ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಕಜಕಿಸ್ತಾನದ ಈ ದುರಂತ ಇಡೀ ಜಗತ್ತು ಬೆಚ್ಚಿ ಬೀಳುವಂತೆ ಮಾಡಿದೆ. ಪ್ರತಿಯೊಬ್ಬರು ಕೂಡ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಮರುಕ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮ್ಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ 4 ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ 120ಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ 6363265353.
ಬಂಧುಗಳೇ, ಮುಂದಿನ ಸುದ್ದಿ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸೋಣ. ಇತ್ತೀಚೆಗಿನ ಒಂದು ಅಪಘಾತವನ್ನು ಗಮನಿಸಿದ್ರಿ, ನೆಲಮಂಗಲ ಬಳಿ ಸಂಭವಿಸಿದಂತ ಅಪಘಾತ. ಒಂದೇ ಕುಟುಂಬದ 6 ಮಂದಿ ಸಾವನ್ನಪ್ಪಿದ್ರು. ಆ ಆಕ್ಸಿಡೆಂಟ್ ನಾನಾ ಪ್ರಶ್ನೆಯನ್ನ ಹುಟ್ಟು ಹಾಕಿಬಿಟ್ಟಿತ್ತು. ಯಾವಾಗ ಇದೆಲ್ಲ ಅಂದ್ರೆ ಈ ಆಕ್ಸಿಡೆಂಟ್ಗಳ ಸಂಖ್ಯೆ ಕಡಿಮೆ ಆಗುತ್ತೆ ಎನ್ನುವ ರೀತಿಯಲ್ಲಿ ಜನ ಪ್ರಶ್ನೆ ಮಾಡ್ತಾ ಇದ್ರು. ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಅಂಥದ್ದೇ ಘಟನೆಯನ್ನು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ವಿ. ಇವತ್ತು ಮತ್ತೆ ರಾಜ್ಯದಲ್ಲಿ ಅಂಥದ್ದೇ ಘೋರ ದುರಂತ ಸಂಭವಿಸಿದೆ. 2 ಕಡೆಯಲ್ಲಿ ನಡೆದಂಥ ಅಪಘಾತದಲ್ಲಿ ಒಟ್ಟು 7 ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಒಂದೇ ಕಡೆ ಒಂದೇ ಕುಟುಂಬದ 4 ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಎಲ್ಲೆಲ್ಲಿ ಏನು ಆ ವಿವರವನ್ನ ಗಮನಿಸೋಣ. ಮೊದಲ ಆಕ್ಸಿಡೆಂಟ್ ವಿವರ ನೋಡೋದಾದ್ರೆ, ಬೆಂಗಳೂರು ಪುಣೆ ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ಅಂದ್ರೆ ಹಾವೇರಿಯ ಶಿಗ್ಗಾವಿಯ ತಡಸ ಬಳಿ ಸಂಭವಿಸಿದಂತ ಅಪಘಾತ. ಆ ತಿಮ್ಮಾಪುರ ಇದೆಯಲ್ಲ, ಅಲ್ಲಿ ಸಂಭವಿಸಿದಂತ ಆಕ್ಸಿಡೆಂಟ್ ಇದು. ಏನಾಗುತ್ತೆ, ಕಾರೊಂದು ಬರುವಂತ ಸಂದರ್ಭದಲ್ಲಿ ಎದುರುಗಡೆ ಚಕ್ಕಡಿ ಬರುತ್ತೆ. ಅದನ್ನ ತಪ್ಪಿಸೋದಿಕ್ಕೆ ಅಂತ ಹೋಗಿ ಆ ಕಾರ್ ಡಿವೈಡರ್ಗೆ ಡಿಕ್ಕಿ ಹೊಡೆದು ಡಿವೈಡರ್ನ ದಾಟಿ ಆ ಕಡೆ ಬರ್ತಾ ಇದ್ದಂತ 3 ಕಾರಿಗೆ ಡಿಕ್ಕಿ ಹೊಡೆಯುತ್ತೆ. ಅದರಲ್ಲಿ ಒಂದು ಕಾರ್ನಲ್ಲಿ ಇದ್ದಂತ 4 ಮಂದಿ ಕೂಡ ಪ್ರಾಣವನ್ನ ಕಳ್ಕೊಳ್ತಾರೆ. ಅವರೆಲ್ಲರೂ ಕೂಡ ಹುಬ್ಬಳ್ಳಿಯಿಂದ ದಾವಣಗೆರೆಗೆ ಹೋಗ್ತಾ ಇದ್ರು. ಟಾಟಾ ಆಲ್ಟೋ ಕಾರ್ನಲ್ಲಿ ಹೋಗ್ತಾ ಇದ್ದಂತಹ ಪ್ರಯಾಣಿಕರವರು ಅವರೆಲ್ಲರೂ ಕೂಡ ಸ್ಪಾಟ್ನಲ್ಲೇ ಪ್ರಾಣವನ್ನ ಕಳ್ಕೊಳ್ತಾರೆ. ಚಂದ್ರಮ್ಮ ಅಂತ ಬೆಂಗಳೂರಿನ ಚಾಮರಾಜಪೇಟೆಯವರು, 59 ವರ್ಷ. ಅವರ ಮಗಳು ಮೀನಾ ಅಂತ ಹೇಳಿ ದಾವಣಗೆರೆಯ ಹರಿಹರ ಮೂಲದವರು, 38 ವರ್ಷ. ಮಹೇಶ್ ಕುಮಾರ್ 41, ಕಾರನ್ನು ಓಡಿಸ್ತಾ ಇದ್ದಂಥವರವರೇ, ಹಾಗೆ ಆ ಕಾರಿನ ಮಾಲೀಕ ಕೂಡ ಹೌದೇ ಅವರೇ, ಅವರು ಕೂಡ ಹರಿಹರದವರು. ಹಾಗೆ ಧನ್ವೀರ್ ಅಂತ 11 ವರ್ಷ, ದಾವಣಗೆರೆ ಜಿಲ್ಲೆಯ ಹರಿಹರದವರು. ಇವರೆಲ್ಲರೂ ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇನ್ನೊಂದು ಆಕ್ಸಿಡೆಂಟ್ ಕಲಬುರಗಿ ಬಳಿಯ ಗೊಬ್ಬೂರಿನ ಬಳಿ ಸಂಭವಿಸಿದ್ದು. ಅವರೆಲ್ಲರೂ ಕೂಡ ಗಾಣಗಾಪುರದ ದತ್ತನ ದರ್ಶನವನ್ನ ಮುಗಿಸಿ TT ವಾಹನದ ಮೂಲಕ ಬರ್ತಾ ಇದ್ರು. ಆಗ ಇದ್ದಕ್ಕಿದ್ದ ಹಾಗೆ ಆ ವಾಹನದ ಟೈರ್ ಬ್ಲಾಸ್ಟ್ ಆಗಿದೆ. ಅದಾದ ಬಳಿಕ ಲಾರಿಗೆ ಗುದ್ದಿದೆ, ಹಾಗೆ ಬೈಕು ಕೂಡ ಗುದ್ದಿದೆ. ಇದರಿಂದಾಗಿ ಟಿಟಿಯಲ್ಲಿ ಇದ್ದಂತ ಇಬ್ಬರು ಹಾಗೆ ಬೈಕ್ನಲ್ಲಿ ಇದ್ದಂತ ಒಬ್ಬರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅನೂಪ್ ಮಾಧವ್ 29 ವರ್ಷ, ವಿನುತಾ 54 ವರ್ಷ, ಹಾಗೆ ಬಸವರಾಜ್ 33 ವರ್ಷ. ಬಹುತೇಕರೆಲ್ಲರೂ ಕೂಡ ಕಲಬುರಗಿ ಸ್ಟೇಷನ್ ಬಜಾರ್ ಭಾಗದವರು ಎನ್ನುವಂಥ ವಿಚಾರ ಗೊತ್ತಾಗ್ತಿದೆ. ಇನ್ನು TT ವಾಹನದಲ್ಲಿ ಇದ್ದಂತ ಸಾಕಷ್ಟು ಮಂದಿಗೆ ಗಾಯ ಆಗಿದೆ. ಈ ಮೂಲಕ ಬರೀ ಆಕ್ಸಿಡೆಂಟ್ ಸುದ್ದಿಯನ್ನ ಇತ್ತೀಚೆಗೆ ಗಮನಿಸುವಂತಾಗಿದೆ. ಬಂಧುಗಳೇ, ಮತ್ತೊಂದು ಇತ್ತೀಚೆಗೆ ಬಹಳ ಸದ್ದು ಮಾಡ್ತಿರುವಂತಹ ಸುದ್ದಿ ಅಂದ್ರೆ, ಮೈಸೂರಿನ KR ರಸ್ತೆಗೆ Siddaramaiah ಆರೋಗ್ಯ ಮಾರ್ಗ ಅಂತ ಹೆಸರಿಡುವಂತ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಮೈಸೂರು ಮಹಾನಗರ ಪಾಲಿಕೆ ಇಂಥ ನಿರ್ಧಾರ ತೆಗೆದುಕೊಂಡಿದೆ. ಇದಕ್ಕೆ ಪರ ವಿರೋಧ ಅವೆಲ್ಲವೂ ಕೂಡ ವ್ಯಕ್ತವಾಗ್ತಿದೆ. ಇವತ್ತು ಸಂಸದರಾಗಿರುವಂತಹ ಯದುವೀರ್ ದತ್ತ ಒಡೆಯರ್ ಕೂಡ ತೀವ್ರವಾದಂತಹ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಬಿಜೆಪಿ ನಾಯಕರು ಕೂಡ ಆಕ್ಷೇಪ ವ್ಯಕ್ತಪಡಿಸ್ತಿದ್ದಾರೆ. ಅದರಲ್ಲೂ ಕೂಡ Siddaramaiah ಓರ್ವ ಆರೋಪಿ, ಅವರ ಹೆಸರನ್ನು ಇಡೋದು ಎಷ್ಟರ ಮಟ್ಟಿಗೆ ಸರಿ, ಈ ರೀತಿಯ ಒಂದಷ್ಟು ಮಂದಿ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಇದರ ನಡುವೆ ಅಚ್ಚರಿ ಎನ್ನುವಂತೆ ಪ್ರತಾಪ್ ಸಿಂಹ Siddaramaiah ಹೆಸರನ್ನ ಇಡೋದಿಕ್ಕೆ ಬೆಂಬಲಿಸಿದ್ದಾರೆ. ಅಷ್ಟು ಮಾತ್ರ ಅಲ್ಲ, Siddaramaiah ರನ್ನ ಹಾಡಿ ಹೊಗಳಿದ್ದಾರೆ. Siddaramaiah ಮೈಸೂರಿನ ಸುಪುತ್ರ, ಸೈದ್ಧಾಂತಿಕವಾಗಿ ಅವರನ್ನ ವಿರೋಧಿಸ್ತೇನೆ ಹೊರತು ರಸ್ತೆಗೆ ನಾಮಕರಣ ವಿಚಾರದಲ್ಲಿ ವಿರೋಧ ಮಾಡಲ್ಲ.
ಅವರು 2 ಬಾರಿಯೂ ಸ್ಪಷ್ಟ ಬಹುಮತದೊಂದಿಗೆ ಮುಖ್ಯಮಂತ್ರಿ ಆದವರು. ಮೈಸೂರಿಗೆ ಅವರ ಕೊಡುಗೆ ಬಹಳ ಇದೆ. ಜಯದೇವ ಹೃದ್ರೋಗ ಆಸ್ಪತ್ರೆ ಕಟ್ಟಡ ನಿರ್ಮಾಣ ಮಾಡಿಸಿದ್ದು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಟಿಸಿದ್ದು, ರಾಜಪಥ ಮಾಡಿಸಿದ್ದು ಅವರೇ. 40 ವರ್ಷಗಳಿಂದ ವಿಧಾನಸಭೆಗೆ ಹೋಗಿದ್ದಾರೆ. ಹೀಗಿರುವಾಗ ಅವರ ಹೆಸರಿಡುವ ವಿಚಾರದಲ್ಲಿ ತಕರಾರು ಎತ್ತಿದ್ರೆ ಮೊಸರಲ್ಲಿ ಕಲ್ಲು ಹುಡುಕಿದಂತೆ ಆಗುತ್ತೆ. ಸಾಧಕರು ಬಿಜೆಪಿಯಲ್ಲಿ ಮಾತ್ರ ಅಲ್ಲ, ಎಲ್ಲಾ ಪಕ್ಷದಲ್ಲೂ ಇದ್ದಾರೆ. Siddaramaiah ಹೆಸರಿಡುವ ವಿಚಾರದಲ್ಲಿ ಪಕ್ಷ ನೋಡಬೇಡಿ, ಸಣ್ಣತನ ತೋರಿಸಬೇಡಿ ಎನ್ನುವ ರೀತಿಯಲ್ಲಿ ಪ್ರತಾಪ್ ಸಿಂಹ ಹೇಳಿದ್ರು. ಪ್ರತಾಪ್ ಸಿಂಹ ಹೇಳಿಕೆ ಬಹಳ ಅಚ್ಚರಿಗೆ ಕಾರಣವಾಯಿತು. ಯದುವೀರ್ ದತ್ತ ಒಡೆಯರ್ಗೆ ಮಾಧ್ಯಮದವರು ಪ್ರಶ್ನೆ ಮಾಡಿದ್ರು, ನೋಡ್ರಿ ನಿಮ್ಮ ಪಕ್ಷದವರು ಹೀಗೆ ಹೇಳ್ತಿದ್ದಾರಲ್ಲ ಅಂತ. ಹಾಗೆ ಯದುವೀರ್ ದತ್ತ ಒಡೆಯರ್ ಹೇಳಿದ್ರು, ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಅವರವರ ಅಭಿಪ್ರಾಯ ಅವರು ವ್ಯಕ್ತಪಡಿಸ್ತಾರೆ ಬಿಡಿ ಅಂತ. ಒಟ್ಟಾರೆಯಾಗಿ ಪ್ರತಾಪ್ ಸಿಂಹ ಈ ಮಾತು ಸಾಕಷ್ಟು ಕುತೂಹಲ, ಚರ್ಚೆ ಎಲ್ಲದಕ್ಕೂ ಕೂಡ ಕಾರಣ ಆಗಿದೆ. ಮುಂದಿನ ಸುದ್ದಿ, ಈ ಹೈದರಾಬಾದ್ನ ಸಂಧ್ಯಾ ಥಿಯೇಟರ್ ದುರಂತ. ಕಾಲ್ತುಳಿತದಲ್ಲಿ ಓರ್ವ ಮಹಿಳೆ ಸಾವನ್ನಪ್ಪಿದ್ರೆ ಅವರ ಮಗ ಸಾವು ಬದುಕಿನ ನಡುವೆ ಹೋರಾಡುವಂತ ಪರಿಸ್ಥಿತಿ. ಸದ್ಯ ಸ್ವಲ್ಪ ಮಟ್ಟಿಗೆ ಆತನ ಆರೋಗ್ಯದಲ್ಲಿ ಚೇತರಿಕೆ ಕಂಡಿದೆ. ಇನ್ನೊಂದು ಕಡೆಯಿಂದ ಅಲ್ಲು ಅರ್ಜುನ್ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ಕಾರಣ, ಪೊಲೀಸರು ಅಲ್ಲು ಅರ್ಜುನ್ ಅವತ್ತೇನೇನು ಎಡವಟ್ಟು ಮಾಡಿದ್ರು ಅಂತ CCTV footage ಅನ್ನ ಬಿಡುಗಡೆ ಮಾಡಿದ್ರು. ಪ್ರಮುಖವಾಗಿ ಈ ಮಹಿಳೆ ಸಾವನ್ನಪ್ಪಿದ್ದಾರೆ ಎನ್ನುವಂಥ ವಿಚಾರ ಗೊತ್ತಾದರೂ ಕೂಡ ಥಿಯೇಟರ್ ಹೊರಗಡೆ ಬರಲಿಲ್ಲ. ಅದಾದ ಬಳಿಕ ಪೊಲೀಸರು ಗದರಿಸಿದ ಮೇಲೆ ಥಿಯೇಟರ್ ಹೊರಗಡೆ ಬಂದರು. ಆದರೂ ಕೂಡ ಕಾರ್ ಮೇಲೆ ಹತ್ತಿ ಜನರಿಗೆ ವಿಶ್ ಮಾಡ್ತಾ ತೆರಳಿದ್ರು. ಮಹಿಳೆ ಸಾವನ್ನಪ್ಪಿದ್ರು ಕೂಡ ಅಲ್ಲು ಅರ್ಜುನ್ ಕೇರ್ ಮಾಡಿಲ್ಲ ಎನ್ನುವಂತ ಒಂದಷ್ಟು ಮಾತುಗಳು ಕೇಳಿ ಬಂದಿತ್ತು. ಅದರ ಬೆನ್ನಲ್ಲೇ ಅಲ್ಲು ಅರ್ಜುನ್ ಇವತ್ತು ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. ವೈಯಕ್ತಿಕವಾಗಿ 1 ಕೋಟಿಯಷ್ಟು ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. ಈಗಾಗಲೇ 25 ಲಕ್ಷ ಘೋಷಿಸಿದ್ರು, ಅದರ ಜೊತೆಗೆ ಇದೀಗ 75 ಲಕ್ಷ, ಒಟ್ಟಾರೆಯಾಗಿ 1 ಕೋಟಿ. ಹಾಗೆ ಪುಷ್ಪ 2 ಸಿನಿಮಾದ ನಿರ್ಮಾಪಕ 50 ಲಕ್ಷ, ಹಾಗೆ ನಿರ್ದೇಶಕ ಸುಕುಮಾರ್ 50 ಲಕ್ಷ. ಒಟ್ಟಾರೆಯಾಗಿ ಆ ಕುಟುಂಬಕ್ಕೆ ಇದೀಗ 2 ಕೋಟಿಯಷ್ಟು ಪರಿಹಾರವನ್ನ ಪುಷ್ಪ 2 ಸಿನಿಮಾ ತಂಡ ಕೊಡ್ತಾ ಇದೆ. ಇನ್ನು ಸರ್ಕಾರ ಹಾಗೆ ಬೇರೆ ಬೇರೆ ಕಡೆಯಿಂದಲೂ ಕೂಡ ಒಂದಷ್ಟು ಪರಿಹಾರ ಆ ಕುಟುಂಬಕ್ಕೆ ಸಿಗ್ತಾ ಇದೆ. ಆದರೆ ಎಷ್ಟೇ ಪರಿಹಾರ ಸಿಕ್ತರೂ ಹೋದಂಥ ಜೀವವನ್ನು ವಾಪಸ್ ತರೋದಿಕ್ಕಂತೂ ಸಾಧ್ಯ ಆಗೋದಿಲ್ಲ. ಮುಂದಿನ ಸುದ್ದಿ, ಅಫ್ಘಾನ್ ಮೇಲೆ ಪಾಕಿಸ್ತಾನ ಏರ್ ಸ್ಟ್ರೈಕ್ ಅನ್ನ ಮಾಡಿದೆ. ತಾಲಿಬಾನ್ ಸರ್ಕಾರ ಇರುವಂತ ಅಫ್ಘಾನಿಸ್ತಾನ, ಇತ್ತ ಪಾಕಿಸ್ತಾನ, ಅಕ್ಕಪಕ್ಕದ ರಾಷ್ಟ್ರಗಳು ಇದೀಗ ಪಾಕಿಸ್ತಾನದಿಂದಲೇ ಅಫ್ಘಾನಿಸ್ತಾನದ ಮೇಲೆ ಏರ್ ಸ್ಟ್ರೈಕ್ ಆಗಿದೆ. ಕಾರಣ ಏನು? ಅಫ್ಘಾನಿಸ್ತಾನದಲ್ಲಿ ಉಗ್ರರ ಅಡಗು ತಾಣ ಇದೆ. ಸಾಲು ಸಾಲಾಗಿ ನಮ್ಮ ಸೈನಿಕರನ್ನ ಕೊಲ್ತಾ ಇದ್ದಾರೆ, ನಮ್ಮ ಪೊಲೀಸರನ್ನು ಕೂಡ ಅವ್ರು ಕೊಲ್ತಿದ್ದಾರೆ ಎನ್ನುವ ಕಾರಣ ಕೊಟ್ಟು ಪಾಕಿಸ್ತಾನ ಏರ್ ಸ್ಟ್ರೈಕ್ ಅನ್ನ ಮಾಡಿದೆ. ಏರ್ ಸ್ಟ್ರೈಕ್ ನಲ್ಲಿ 46 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಅದರಲ್ಲಿ ಸಾಕಷ್ಟು ಮಂದಿ ಅಮಾಯಕರಿದ್ದಾರೆ ಅಂತ ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರ ಹೇಳ್ತಾ ಇದೆ. ಹೀಗಾಗಿ ಇದೀಗ ಅಫ್ಘಾನಿಸ್ತಾನ ಪಾಕಿಸ್ತಾನ ಎರಡೂ ರಾಷ್ಟ್ರಗಳ ನಡುವೆ ಸಂಬಂಧದಲ್ಲಿ ಬಿರುಕು ಕಾಣಿಸಿಕೊಂಡಿದೆ. ಏನಾಗುತ್ತೋ ಗೊತ್ತಿಲ್ಲ. ಎರಡೂ ರಾಷ್ಟ್ರದಲ್ಲೂ ಕೂಡ ಉಗ್ರರು ಅಡಗಿ ಕುಳಿತಿದ್ದಾರೆ. ಎರಡೂ ರಾಷ್ಟ್ರಗಳು ಕೂಡ ಉಗ್ರರನ್ನ ಪೋಷಿಸುವಂತ ಕೆಲಸವನ್ನ ಮಾಡ್ತಿದ್ದಾವೆ. ಆಗಾಗ ಇಂಥದ್ದೆಲ್ಲವೂ ಕೂಡ ಅಲ್ಲಿ ನಡೀತಾ ಇರುತ್ತೆ. ಇವ್ರು ಯಾವಾಗ ಬುದ್ಧಿ ಕಲಿತಾರೋ ಗೊತ್ತಿಲ್ಲ. ಇದೀಗ ಪರಸ್ಪರ ಅವರವರೇ ಏರ್ ಸ್ಟ್ರೈಕು ಮತ್ತೊಂದು ಮಗದೊಂದು ಎಲ್ಲವನ್ನು ಕೂಡ ಮಾಡ್ಕೊಳ್ತಿದ್ದಾರೆ. ಮುಂದಿನ ಸುದ್ದಿ, ಸಂಸತ್ ಭವನದ ಎದುರೇ ಓರ್ವ ವ್ಯಕ್ತಿ ಬೆಂಕಿ ಹಚ್ಚಿಕೊಂಡು ಇವತ್ತು ಪ್ರಾಣ ಕಳ್ಕೊಳ್ಳೋಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಆ ವ್ಯಕ್ತಿ ಯಾವುದೋ ಫ್ಯಾಮಿಲಿ ಸಮಸ್ಯೆಯಿಂದ ಒದ್ದಾಡ್ತಾ ಇದ್ರಂತೆ. ಹೀಗಾಗಿ ಸೀದಾ ಸಂಸತ್ ಭವನದ ಮುಂದೆ ಬಂದು ದಿಢೀರ್ ಅಂತೇಳಿ ಬೆಂಕಿ ಹಚ್ಕೊಂಡಿದ್ದಾರೆ. ಸದ್ಯ ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ.
ಇನ್ನು ct Ravi vs lakshmi Hebbalkar ಜಟಾಪಟಿಯನ್ನು ಗಮನಿಸಿದ್ರಿ. ಇದರ ನಡುವೆ ಇದೀಗ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲ ತಲೆದಂಡ ಆದಂತಾಗಿದೆ. ಖಾನಾಪುರ ಠಾಣೆ ಸಿಪಿಐ ಮಂಜುನಾಥ್ ನಾಯಕರನ್ನ ಸಸ್ಪೆಂಡ್ ಮಾಡಲಾಗಿದೆ, ಅಮಾನತುಗೊಳಿಸಲಾಗಿದೆ. ಕಾರಣ ಏನು? ಸಿಟಿ ರವಿಯರನ್ನ ಅವತ್ತು ಸುತ್ತಾಡಿಸಿದ ಕಾರಣ ಅಲ್ಲ. ಖಾನಾಪುರ ಪೊಲೀಸ್ ಠಾಣೆಗೆ ಬಿಜೆಪಿ ನಾಯಕರು ಎಂಟ್ರಿ ಕೊಟ್ಟು ಸಭೆ ಕೂಡ ಮಾಡಿದ್ರು. ಹೀಗಾಗಿ ಸಭೆಗೆ ಹೇಗೆ ಅವಕಾಶವನ್ನ ಮಾಡಿಕೊಟ್ರಿ ಅಂತ ಮಂಜು ನಾಯಕರನ್ನ ಸಸ್ಪೆಂಡ್ ಮಾಡಲಾಗಿದೆ. ಅದರ ಬೆನ್ನಲ್ಲೇ ಇದೀಗ ಬಂದ್ಗೂ ಕೂಡ ಕರೆ ಕೊಟ್ಟಿದ್ರು ಬಿಜೆಪಿ ನಾಯಕರು, ಜೆಡಿಎಸ್ ನಾಯಕರೆಲ್ಲರೂ ಕೂಡ. ಮಂಜುನಾಥ್ ನಾಯಕ್ ಮನವಿ ಮಾಡಿಕೊಂಡಿದ್ದಾರೆ, ದಯವಿಟ್ಟು ಬಂದ್ ಅಂಥದ್ದೆಲ್ಲವೂ ಕೂಡ ಮಾಡೋಕೆ ಹೋಗಬೇಡಿ, ನನಗೆ ನ್ಯಾಯ ಸಿಗುತ್ತೆ ಎನ್ನುವಂಥ ನಂಬಿಕೆ ಇದೆ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದಿಷ್ಟು ಇವತ್ತಿನ ಸುದ್ದಿ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.